ದೇವರೇ ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ, ನಿನ್ನೀ ಮಾಯೆಗೆ ಕೊನೆಯಿಲ್ಲ, ಈ ನಿನ್ನೀ ದಯೆಗೆ ಎಣೆಯಿಲ್ಲ. Welcome to my channel.
ನಮಸ್ತೆ ಎಲ್ಲರಿಗೂ. ಈ ವಿಡಿಯೋ ಯಾವುದ್ರ ಬಗ್ಗೆ ಆಗಿರುತ್ತೆ ಅಂದರೆ, ನಮ್ಮ ಯಜಮಾನ್ರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರು. ಸೊ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದರು. ಅಲ್ಲಿಂದ ಹೇಗೆ ಹೋದರು ಆ್ಯಂಡ್ ಏನೇನು ತಂದರು ಅಂತ ಈ ವಿಡಿಯೋ ಮಾಡಿದ್ದೀನಿ. ಸೊ ಫುಲ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ಲಿ ಏನು ಅಂದರೆ, ಫಸ್ಟು ನನ್ನ ಮಗಳನ್ನ ಮಲಗಿಸ್ಬಿಟ್ಟು ನಾನು ವೀಡಿಯೋ ಮಾಡೋಕ್ಕೆ ಟೈಮ್ ಮಾಡಿಕೊಂಡು ಬಂದೆ. ಆ್ಯಂಡ್ ಫಸ್ಟು ಏನು ತೋರಿಸ್ತೀನಿ ಅಂದರೆ, ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬಂದವರು ಫಸ್ಟು ಪ್ರಸಾದ ತಂದಿರ್ತಾರೆ. ಏನೇನು ಅಂತ ತೋರಿಸ್ತೀನಿ ನೋಡಿ. ಸೊ ಈ ಥರ ಬ್ಯಾಗ್ ಇರುತ್ತೆ, ಈ ಬ್ಯಾಗಲ್ಲಿ ಹಾಕ್ಕೊಟ್ಟಿರ್ತಾರೆ, ತುಪ್ಪ ಕೊಟ್ಟಿರ್ತಾರೆ. ಆ್ಯಂಡ್ ಇದೆಂಥ ಪ್ರಸಾದ, ಇದೊಂದು ಗಂಟಲ್ಲಿ ಏನೋ ಕೊಟ್ಟಿದ್ದಾರೆ ನೋಡಿ, ಅರಿಶಿನ ಕುಂಕುಮ ಆ್ಯಂಡ್ ಪುರಿ ಕಾಳು ನೋಡಿ, ಪುರಿ ಕಾಳು ಮತ್ತು ಅವಲಕ್ಕಿ ಹಾಕ್ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೇನು ಅಂದರೆ, ಮಡ್ಲಕ್ಕಿ ಕೊಟ್ಟಿರ್ತೀವಲ್ಲ, ಅವರು ಸ್ವಲ್ಪ ನಮಗೆ ಕೊಡ್ತಾರೆ ಆ ತಂದಿರೋ ಅಕ್ಕಿಲಿ ಮತ್ತು ತುಪ್ಪ, ಇದೆರಡರಲ್ಲಿ ನಾವು ಏನಾದರೂ ಸ್ವೀಟ್ ಅಂದರೆ, ನಾವು ಮಾಮೂಲಿ ಏನು ಮಾಡ್ತಾರೆ ಅಂದರೆ, ನಮ್ಮತ್ತೆ ಪೊಂಗಲ್ ಮಾಡ್ತಾರಂತೆ. ಸೊ ಇವತ್ತು ಸಂಜೆ ಮಾಡಬೇಕು, ಅವರು ಮುಗಿಸ್ಕೊಂಡು ಇವತ್ತು ಬಂದಿದ್ದಾರೆ. ಸೊ ಇವತ್ತು ಸಂಜೆ ಮಾಡ್ತೀನಿ, ತುಪ್ಪ ಮತ್ತು ಅಕ್ಕಿಲಿ ಮಾಡಬೇಕು. ಸೊ ಮನೇಲೇ ಹೆಸರು ಬೇಳೆ ಹಾಕ್ಬಿಟ್ಟು ಮಾಡ್ತೀನಿ. ಆ್ಯಂಡ್ ಇದು ಮರ್ತೋಗ್ಬಿಟ್ಟಿದ್ದೆ, ಇದೇ ತುಂಬ ಅಂದರೆ ನಾವು ಇದೊಂದು ಪ್ರಸಾದ ತಿಂತೀವಲ್ಲ, ಇದಕ್ಕೆ ಏನಂತಾರಪ್ಪ, ತ್ರವಾಣ್ಕೋರ್ ದೇವಸ್ವಂ ಬೋರ್ಡ್ ಅಂತ ಏನೋ ಹಾಕಿದ್ದಾರೆ. ಸೊ ಇದೊಂದು ಚೆನ್ನಾಗಿರುತ್ತೆ, ನನಗಂತೂ ಇದಿಷ್ಟ ನೋಡಿ, ಇದು ಇಷ್ಟ ನನಗೆ. ಯಾಕೆ ಇಷ್ಟ ಅಂದರೆ, ನಾವು ಸ್ಕೂಲ್ ಡೇಸಲ್ಲಿ ನಮ್ಮ ಸ್ಕೂಲಲ್ಲಿ ಡ್ರೈವರ್ ಅಂಕಲ್ ಒಬ್ಬರು ಇದ್ದರು. ಅವರು ಈ ಥರ ಮಾಲೆ ಎಲ್ಲ ಹಾಕೋರು. ಸೊ ಎಲ್ಲರಿಗೂ ತಂದು ಕೊಡೋರಲ್ಲ, ಆವಾಗ ಇದನ್ನು ಕೊಡೋರು, ಚೆನ್ನಾಗಿರ್ತಿತ್ತು. ಇದನ್ನು ತಿನ್ನೋದೊಂದಾದರೆ ಇದನ್ನು ಹಾಗೆ ಕೈಗೆ ಕೊಡೋರಲ್ಲ, ಅದು ಕೈಗೆಲ್ಲ ಸ್ವಲ್ಪ ಅಂಟ್ಕೊಳ್ತಿತ್ತಲ್ಲ, ಅದನ್ನು ತೊಳ್ಕೊಂಡು ಬರೋಕ್ಕೆ ಹೋಗೋದೇ ಒಂದು ಆಗ್ತಿತ್ತು. ಪ್ರಸಾದ ಕೊಟ್ಟರೆ ಅದೊಂದು, ಅದರಲ್ಲಿ ಏನಾದರೂ ಯಾರಾದರೂ ಟೀಚರ್ಸು ಕ್ಲಾಸ್ ತೊಗೊಬೇಕಾದ್ರೆ ಪ್ರಸಾದ ಕೊಟ್ಟರಂತೂ ಬಿಡಿ ಅತ್ಲಾಗಿ, ಅದೇ ಒಂದು 15-30 ಮಿನಿಟ್ಸ್ ಟೈಮ್ ವೇಸ್ಟ್ ಮಾಡಿಬಿಡ್ತಿದ್ವಿ ಎಲ್ಲರೂ ಸೇರಿಕೊಂಡು.
ಸೊ ಇದು ನನಗಿಷ್ಟ, ಚೆನ್ನಾಗಿರುತ್ತೆ ಇದು ಒಂಥರ. ಆ್ಯಂಡ್ ನೆಕ್ಸ್ಟು ಇನ್ನೇನು, ಇದಕ್ಕೆ ಹೋದವರು ಇದು ತಂದೆ ತರ್ತಾರೆ. ಏನಂತಾರೆ ಇದಕ್ಕೆ, ಹಲ್ವಾ ಹಲ್ವಾ ತಂದಿದ್ದರು. ಇದು ಚೆನ್ನಾಗಿದೆ. ನಾನು ಒಂಥರ ಕೊಬ್ಬರಿ ಎಣ್ಣೆಲಿ ಮಾಡಿರ್ತಾರಲ್ಲ, ಒಂಥರ ಅನಿಸುತ್ತೆ ಯಾಕೋ ಸ್ಮೆಲ್ಲು. ಆಮೇಲೆ ತಿಂದು ನೋಡಿದೆ, ತುಂಬ ಚೆನ್ನಾಗಿದೆ. ಅಂದರೆ ಪ್ರೈಸ್ ಮೇಲೆ ಡಿಪೆಂಡು, ಪ್ರೈಸ್ ಮೇಲೆ. ಕಡಿಮೆ ರೇಟಿದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಇದಕ್ಕೆ ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಮಾಡಿದ್ದಾರೆ, ಚೆನ್ನಾಗಿದೆ ಅಲ್ವಾ. ತೋರಿಸ್ತೀನಿ ಇರಿ ಒಂಚೂರು ಹೇಗೆ ಕಾಣಿಸುತ್ತೆ ಅಂತ. ಚೆನ್ನಾಗಿದೆ, ನಾನು ತಿಂದು ನೋಡಿದೆ. ಎಷ್ಟು ತಂದಿದ್ದಾರೆ ಅಂದರೆ ಚೆನ್ನಾಗಿದೆ. ನಾನು ಸ್ವಲ್ಪ ತಿಂತೀನಿ. ಒಂದು ನಮ್ಮತ್ತೆ ಅಂತೂ ತೊಗೊಂಡು ತೊಗೊಂಡು ಬಾ ಅಂತ ಹೇಳ್ತಾಯಿದ್ರು, ಅವ್ರ ಸಿಸ್ಟರ್ಸ್ ಎಲ್ಲ ಕೇಳ್ತಿದ್ದಾರೆ ಅಂತ. ಸೊ ಒಂದು 5 kg ತಂದಿದ್ದರು. ಮತ್ತು ಅದ್ರ ಜೊತೆಗೆ ಕರ್ಜಿಕಾಯಿ, ಕರ್ಜಿಕಾಯಿ ಅಂತಾರಲ್ಲ, ಡೇಟ್ಸು, ಇದನ್ನು ಒಂದೆರಡು ಪ್ಯಾಕೆಟ್ ತಂದಿದ್ದಾರೆ. ಇದನ್ನು ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಟೈಮ್ ಪಾಸ್ ಮಾಡ್ಬೋದು ತಿಂತ. ಇದೊಂದೆರಡು ಪ್ಯಾಕೆಟ್ ತಂದಿದ್ದಾರೆ. ಆಮೇಲೆ ಮೇನ್ಲಿ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿನ್ನೋದು, ಬೇಗ ಖಾಲಿ ಆಗೋದು ಅಂತ ಅಂದರೆ ಬನಾನಾ ಚಿಪ್ಸ್. ಬನಾನಾ ಚಿಪ್ಸ್ ಕೂಡ ತಂದಿದ್ದಾರೆ. ಎಷ್ಟು, 1 kg ತಂದಿದ್ದಾರೆ. ಇದು ಅಷ್ಟೇ ಒಳ್ಳೆ ಚೆನ್ನಾಗಿರುತ್ತೆ ಟೇಸ್ಟು. ಅಂದರೆ ಆ ಕಡೆ ಸೈಡು ಆ ವೆದರಿಗೆ ಅದೇ ಒಂಥರ ಚೆನ್ನಾಗಿ ಮಾಡಿರ್ತಾರೆ, ಕೊಬ್ಬರಿ ಎಣ್ಣೆಲಿ ಮಾಡಿರ್ತಾರಲ್ಲ, ಅದು ಟೇಸ್ಟ್ ಬೇರೆ ಥರ ಚೆನ್ನಾಗಿದೆ ಎಲ್ಲನೂ ಎಲ್ಲನೂ. ಸೊ ಖಾಲಿ ಮಾಡೋ ತನಕ ತೆಗೆಯೋದು, ನೋಡೋದು, ತಿನ್ನೋದು ಆಗ್ತಾ ಇರುತ್ತೆ ಇನ್ನೊಂದು 4 to 5 days. So ಇದನ್ನೆಲ್ಲ ಹಾಗೆ ಇಟ್ಬಿಡ್ತೀನಿ. ಇಲ್ಲ, ಒಂದು ಹಲ್ವಾ ಹೆಂಗೆ ಕೊಟ್ಟಿದ್ದಾರೆ ಅಂದರೆ 1 kg ಒಂದು ಕವರ್ ಈ ಥರ ಕೊಟ್ಟಿದ್ದಾರೆ. 5 ಕವರ್ ಇದೆ. ಸೊ 5 kg. ಇನ್ನು ಸಂಜೆ ಇದೆಲ್ಲ ಇಟ್ಬಿಟ್ಟು, ಅಂದರೆ ಜಸ್ಟ್ ಪ್ರಸಾದ ಮಾತ್ರ ಇಟ್ಟು ಪೂಜೆ ಮಾಡಬೇಕು. ದೇವ್ರ ಕೋಣೆಯಲ್ಲಿ ಇಟ್ಟು ಒಂದು ಪೂಜೆ ಹಾಕಿ ಪೊಂಗಲ್ ಮಾಡಿ ಎಡೆನ ಒಂದು ಪೂಜೆ ತೆಗೆದ್ಬಿಟ್ರೆ ಸೊ ಫುಲ್ ಕಂಪ್ಲೀಟ್ ಅಂತ ಈ ವರ್ಷ ಹೋಗಿ ಬಂದಿರೋದು. ಆ್ಯಂಡ್ ಈಗ ಏನು ಹೇಳಬೇಕು ಅಂತ ಅಂದರೆ, ಫಸ್ಟ್ ಟೈಮ್ ನಮ್ಮ ಯಜಮಾನ್ರು ಯಾವಾಗ ಹೋಗಿದ್ದು ಅಂದರೆ 2023ಯಲ್ಲಿ ಹೋಗಿದ್ದರು, ಡಿಸೆಂಬರ್, ನವೆಂಬರ್ ಡಿಸೆಂಬರ್ ಟೈಮಲ್ಲಿ. ಅದು ಹೋಗಿ ಬಂದಮೇಲೆ ನಮ್ಮದು ಮದುವೆದು ಮಾತುಕತೆ ಆಗಿದ್ದು ಆ್ಯಂಡ್ ಫೈನಲಾಗಿ ಇಬ್ಬರು ಮನೇಲೂ ಒಪ್ಕೊಂಡಿದ್ದು ಕೂಡ.
ಹಾಗಾಗಿ ಒಂದು ಸಲ ಹೋದರೆ 3 ಟೈಮ್ಸ್ ಹೋಗ್ಬೇಕಂತೆ. ಸೊ ಈ ಸರಿನೂ ಹೋಗಿದ್ದರು. ಏನು ಹೋಗಿ ಬರ್ಬೋದು ಆರಾಮಾಗಿ, ಏನು ಅಂದರೆ ಸ್ಟ್ರೈನ್ ಆಗುತ್ತೆ. ಬಟ್ ಸ್ವಾಮಿಯವ್ರದ್ದು ಆಶೀರ್ವಾದ ಚೆನ್ನಾಗಿ, ಅಂದರೆ ಒಂಥರ ಬ್ಲೆಸ್ಸಿಂಗ್ಸ್ ಮಾತ್ರ ಚೆನ್ನಾಗಿರುತ್ತೆ. ಅವ್ರದ್ದು ಅಂದ್ಕೊಂಡಿದ್ದು ನೆರವೇರುತ್ತಂತೆ ಒಟ್ಟು. ಸೊ ನಮ್ಮ ಮದುವೆದು ಅಷ್ಟೇ ಹಾಗೆ ನೆರವೇರಿದ್ದು. ಆ್ಯಂಡ್ ನನಗೆ ನನ್ನ ಮಗಳಿಗೆ ಅಂತ ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ. ನನಗಂತೂ ಫುಲ್ಲು ಸರ್ಪ್ರೈಸ್, ಶಾಕಿಂಗ್ ಆಗಿಬಿಡ್ತು, ಈ ಥರ ಎಲ್ಲ ಸೆಲೆಕ್ಟ್ ಮಾಡ್ತಾರಾ ತರ್ತಾರಾ ಅಂತ. ಏನು ತಂದಿದ್ದಾರೆ ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ, ಓಲೆಗಳು ತಂದಿದ್ದಾರೆ. ಪ್ರೈಸು ಎಲ್ಲ ಕಮ್ಮಿ ಇತ್ತು ಅಂತ ಹೇಳಿ ಚೆನ್ನಾಗಿದೆ. ಓಲೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನನಗಂತೂ 3 ಓಲೆ ತಂದಿದ್ದಾರೆ. ಅದರಲ್ಲಿ ಇದೂ ತುಂಬ ಇಷ್ಟ ಆಯಿತು ನೋಡಿ, ಎಷ್ಟು ಚೆನ್ನಾಗಿದೆ ಅಂತಿದೆಯಾ. ಸ್ಯಾರಿಗೆಲ್ಲ ವೇರ್ ಮಾಡ್ಬೋದು. ಒಬ್ಬೊಬ್ಬರು ಏ ಅದೇನಕ್ಕೆ ಹಾಕೊಂತೀಯ ಇದೇನಕ್ಕೆ ಹಾಕೊಂತೀಯ ಅಂತಾರೆ. ನಮ್ಮ ಯಜಮಾನ್ರು ಅದೇ ಹೇಗೋ ಅವರೇ ಸೆಲೆಕ್ಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ ಇದು ಮಾತ್ರ. ಎಲ್ಲದಕ್ಕೂ ಸೂಟ್ ಆಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ. ನನಗಂತೂ ಸರ್ಪ್ರೈಸು ಮತ್ತು ಇಷ್ಟವಾಯಿತು. ಇದು ಯಾವುದಕ್ಕೆ ಹಾಕೊಳ್ಳೋದು ಅಂತ ಗೊತ್ತಿಲ್ಲ, ಬಟ್ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಬಟ್ ಓಕೆ, ನಮ್ಮ ಯಜಮಾನ್ರು ತಂದಿರೋದಲ್ವ, ಯಾವುದಕ್ಕಾದರೂ ಒಂದೆರಡು ಸಲ ಹಾಕ್ಕೊತೀನಿ. ಸಿಲ್ವರ್ ಅಲ್ವಾ, ಸೊ ಅಷ್ಟೊಂದೇನು ಚೆನ್ನಾಗಿಲ್ಲ, ಬಟ್ ಆದರೂ okay okay, I will use 1 or 2 time ಅಷ್ಟೇ. ಯಾಕಂದರೆ ಅಷ್ಟೊಂದು ಸೂಟ್ ಆಗಲ್ಲ ಅಂತ. ನೋಡಿ ಒಂಥರ ಅನಿಸುತ್ತೆ, ಹೈಲೈಟಾಗಿ ಕಾಣಿಸಲ್ಲ. ಬ್ಲ್ಯಾಕ್ ಕಲರ್ ಡ್ರೆಸ್ಸಿಗೆ ಚೆನ್ನಾಗಿ ಕಾಣ್ಬೋದು. ಸೊ 3 ಓಲೆ ತಂದಿದ್ದಾರೆ, 3 ಸೆಟ್ಟು. ಎಷ್ಟು ಪ್ರೈಸ್ ಅಂತ ಹೇಳ್ತೀನಿ. ಮತ್ತು ಹಾಗೆ ಮಗಳಿಗೆ ಅಂತ ಇಂಗ್ಲೀಷು ಸರ ಒಂದು ತಂದುಬಿಟ್ಟಿದ್ದಾರೆ. ಇದು ಚೆನ್ನಾಗಿದೆ ಪರ್ಲಿಂದು, ಮಗಳಿಗೆ ಹಾಕ್ಬೋದು. ನನಗೇನು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅನಿಸುತ್ತೆ, ಅಷ್ಟೊಂದೇನು ಡ್ರೆಸ್ ಮೇಲೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಆದರೂ ಒಂದ್ಸಲಿ ಹಾಕ್ಕೊಂಡು ನೋಡೋಣ. ಯಾವ್ದಾದ್ರು ಅಪರೂಪಕ್ಕೆ ಯಾವತ್ತಾದರೂ ಒಂದ್ಸಲಿ ಸ್ಯಾರಿ ಹಾಕೊಂಡ್ರೆ ಹಾಕ್ಕೊಬೋದು, ಇಲ್ಲ ಅಂದರೆ ನನ್ನ ಮಗಳಿಗೆ ಹಾಕ್ಬೋದು, ನನ್ನ ಮಗಳಿಗಂತೂ ಹಾಕ್ತೀನಿ, ಚೆನ್ನಾಗಿದೆ. ಅವಳಿಗಿನ್ನೇನು ಲಂಗ ಬ್ಲೌಸು ಎಲ್ಲ ಇನ್ನೇನು ಅವಳಿಗೆ ಹಾಕ್ಬೋದು. ಹೆಣ್ಮಕ್ಳಂದರೆ ಎಷ್ಟಿದ್ರೂ ಸಾಲಲ್ಲ. ಇದು ಚೆನ್ನಾಗಿದೆ. ಮತ್ತು ಇನ್ನೊಂದು ಚೀಪಾಗಿತ್ತು ಅಂತ ಹೇಳ್ಬಿಟ್ಟು ಇಷ್ಟು ರಬ್ಬರ್ ಬ್ಯಾಂಡ್ಸ್ ತಂದುಬಿಟ್ಟಿದ್ದಾರೆ. ಎಷ್ಟು ಅಂದರೆ ಇದಕ್ಕೆ 10 ರುಪೀಸ್ ಅಷ್ಟೇ. ನೋಡಿ ಚೆನ್ನಾಗಿದೆ. Black colour, blue colour use ಮಾಡ್ಬೋದು. ನಾನು ಮಿಕ್ಕಿದ ಕಲರೆಲ್ಲ ನನ್ನ ಮಗಳಿಗಂತ ಎತ್ತಿಡಬೇಕಾಗುತ್ತೆ. ಸೊ ಈ ಫಸ್ಟ್ ತೋರಿಸಿದ್ನಲ್ಲ ಆ ಓಲೆಗಳಿಗೆಲ್ಲ ಎಷ್ಟು ಅಂದರೆ 50 ರುಪೀಸಿಗೆ 3 ಜೊತೆ ಅಂತೆ. ಸೊ ನೋಡಿ ಚೀಪಾಗಿದೆ ಮತ್ತು ಚೆನ್ನಾಗೂ ಕೂಡ ಇದೆ, ಆರಾಮಾಗಿ ಕೊಡ್ಬೋದಲ್ಲ. ಇಷ್ಟೆಲ್ಲ ತಂದಿದ್ದಾರೆ. ಸೊ ಇಷ್ಟು ತಂದಿದ್ದಾರೆ, ನನಗಂತೂ ಖುಷಿ ಆಯಿತು. ಮತ್ತು ಸೆಲೆಕ್ಟ್ ಮಾಡಿಕೊಂಡು ಅವರೇ ಓಲೆ ಇದೆಲ್ಲ ತಂದಿದ್ದಾರೆ ಅಂದರೆ ಅದಂತೂ ನನಗೆ ದೊಡ್ಡ ಸರ್ಪ್ರೈಸಿಂಗು. ಯಾಕಂದರೆ ಯಾವಾಗಲೂ ಹಂಗೆ ಸರ್ಪ್ರೈಸಿಂಗ್ ಕೊಟ್ಟೇ ಇಲ್ಲ ನನಗೆ. ಹೇಳ್ಬಿಟ್ಟೆ ತರೋದು, ಇಲ್ಲಾಂದರೆ ಏನು ಬೇಕು ನೀನೇ ತಗೋ ಅಂತ ಹೇಳ್ಬಿಡ್ತಾರೆ. ಈ ಸಲ ತಂದಿರೋದು ಒಂಥರ ಖುಷಿ ಅನ್ನಿಸ್ತಿದೆ. ಈ ಹೋದ ಸಲ ಹೋಗೋಕ್ಕಾಗಿರಲಿಲ್ಲ ಹೋದ ವರ್ಷ, ಯಾಕೆಂದರೆ ನಾನು ಪ್ರೆಗ್ನೆಂಟ್ ಇದ್ದೆ ಆಲ್ರೆಡಿ. ಅಂದರೆ ಅವ್ರು ನವೆಂಬರಲ್ಲಿ ಆಗಿದ್ದರೆ ಹೋಗಿ ಬರ್ಬೋದಿತ್ತು. ಡಿಸೆಂಬರ್ ಎಂಡು ಅಥವಾ ಜನ್ವರಿ ಸ್ಟಾರ್ಟಿಂಗ್ ಅಂತ ಹೇಳಿದರು. ನನಗೂ ಅಷ್ಟೇ ಆವಾಗಲೇ 9 ಮಂತ್ಸ್ ಕಂಪ್ಲೀಟಾಗಿ, ಅಂದರೆ 8 ಕಂಪ್ಲೀಟಾಗಿ 9ಗೆ ಬಿದ್ದಿತ್ತು. ಸೊ ಯಾವಾಗ ಏನು ಅಂತ ಹೇಳೋಕ್ಕಾಗಲ್ವಲ್ಲ, ಅದಕ್ಕೆ ಹೋಗಲಿಲ್ಲ ಅವರು. ಸೊ ಈ ಸರಿ ಹೋಗಿ ಬಂದರು. ಇದೊಂದು ಮರ್ತು ಬಿಟ್ಟಿದ್ದೀನಿ, ಇದೊಂದು ತಂದಿದ್ದಾರೆ, ಇದು ಚೆನ್ನಾಗಿದೆ ನೋಡಿ. ಅದು ಬಿಸಿಲಲ್ಲ ಇಲ್ಲಿ ಮಿರರ್ ನೋಡಿ, ಕಾಣಿಸ್ತಿದೆಯಾ? ಪಾಪುಗೆ ಅಂತ ಕೈಗೆ ಹಾಕಕ್ಕೆ ತಂದಿದ್ದಾರೆ. ಸ್ವಲ್ಪ ಲೂಸ್ ಆಗ್ತಿದೆ ಅಂತೆ, ಬಟ್ ಚೆನ್ನಾಗಿದೆ. ಮಣಿ ಮಣಿ ಇದು ಬರುತ್ತಲ್ಲ ಅದು ನೋಡಿ ಚೆನ್ನಾಗಿದೆ ಇದು. ನನಗಂತೂ ಇಷ್ಟ ಆಯಿತು, ಕ್ಯೂಟಾಗಿದೆ ಇದು. ನಮಗೆ ಕಾಲಿಗೆ ಹಾಕೊಳಕ್ಕೆ ಬರುತ್ತಲ್ಲ ಆ ಥರ ನಾನು ಕಾಲೇಜ್ ಡೇಸಲ್ಲಿ ಹಾಕ್ಕೊಂತಿದ್ದೆ. ಅಂದರೆ ಬ್ಲ್ಯಾಕ್ ಮಣಿದಲ್ಲ ನನ್ನ ಹತ್ರ ಒಂದು ಯಾವುದು ಕಲರ್ ಅಂದರೆ ಬ್ರೌನ್ ಕಲರ್ ಅದ್ರದ್ದು ಒಂದಿತ್ತು ಕ್ರಿಸ್ಟಲಿಂದು. ನಮ್ಮ ಅಕ್ಕ ಕಾಲೇಜಿಗೆ ಹೋಗ್ಬೇಕಾದ್ರೆ ತಂದು ಇಟ್ಟಿದ್ಲು, ಅವಳಂತೂ ಜಾಸ್ತಿ ಯೂಸ್ ಮಾಡಿರಲಿಲ್ಲ. ಸೊ ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ಚೆನ್ನಾಗಿ ಯೂಸ್ ಮಾಡಿದೆ.
ಮ್ಯಾಟ್ಸ್ ತಂದಿದ್ದಾರೆ, ಇನ್ನೊಂಥರ ಚೆನ್ನಾಗಿದೆ, ಜಾರಲ್ಲ, ಏನಕ್ಕಾದರೂ ಯೂಸ್ ಮಾಡ್ಬೋದು. ಪ್ರೈಸು ಅಷ್ಟೇ 50 ರುಪೀಸ್ ಒಂದಂತೆ. ಸೊ 4 ತಂದಿದ್ದಾರೆ.
ಹೇಗೆ ಅಂದರೆ, ಈಗ ಹೇಗನ್ಸುತ್ತೆ ಅಂದರೆ, ಮದುವೆಗಿನ ಮುಂಚೆ ಏನೇ ಕಂಡರೂ ಸುಮ್ಮನೆ ಬರೋರಂತೆ. ಈಗ ನೋಡಿ ಮನೆಗಾಗುತ್ತೆ, ಮನೆಗೆ ತಗೊಂಡೋಗಬೇಕು ಅಂತ ಯಾರಿಗೇ ಆಗಲಿ ಆಲ್ಮೋಸ್ಟ್ ಒಂದು 100ರಲ್ಲಿ 50 ಟು 60% ಹುಡುಗರ್ಗೆ ಹಾಗೆ ಅನಿಸೋದು. ಆ್ಯಂಡ್ ಹುಡುಗಿರ್ಗೂ ಅಷ್ಟೇ, ಮದುವೆ ಆಗಿ ಜವಾಬ್ದಾರಿ ಇರೋರಿಗೆ ಏನು ತಗೊಂಡ್ರು ಇದು ನಮ್ಮ ಮನೆಗೆ ಆಗುತ್ತಲ್ವ, ಇದು ಏನಕ್ಕಾದ್ರೂ ಯೂಸ್ ಆಗುತ್ತಲ್ವ, ತಗೊಂಡೋಗೋಣ ತಗೊಂಡೋಗೋಣ ಅಂತ ತಂದು ತಂದು ಇಡೋದೇ ಆಗ್ತಿರುತ್ತೆ. ಮದುವೆ ಆದಮೇಲೆ ಎಲ್ಲರೂ ಹೀಗೇ, ನೀವು ಕೂಡ ಹಾಗೆ ಅನಿಸುತ್ತೆ.
ಏನೇನು ತಂದಿದ್ರು ಎಲ್ಲ ತೋರಿಸಿದೆ.
ಸಂಜೆ ಆದಮೇಲೆ ಅದು ತಂದಿದ್ರಲ್ವ, ಮಡ್ಲಕ್ಕಿ ಎಲ್ಲ ಕೊಟ್ಟಿರ್ತಾರಲ್ಲ, ಅದ್ರದ್ದು ಪೊಂಗಲ್ ಮಾಡಿಬಿಟ್ಟು ದೇವರಿಗೆಲ್ಲ ಎಡೆ ಕೊಟ್ಟೆ. ಆ ಪ್ರಸಾದನೂ ಎಲ್ಲ ಇಟ್ಬಿಟ್ಟು ಒಂದ್ಸಲ ಎಲ್ಲದಕ್ಕೂ ಪೂಜೆ ಹಾಕಿ ದೇವರಿಂದೆಲ್ಲ ಮುಗಿಸಿ ಆಮೇಲೆ ತಂದಿರೋ ಪ್ರಸಾದನೆಲ್ಲ ಮನೆಯವ್ರಿಗೆ ಕೊಟ್ಟೆ, ಮತ್ತು ನೆಂಟರಿಗೆಲ್ಲನೂ ಕೊಟ್ಟು ಕಳಿಸ್ದೆ.
ಸೊ ಇಷ್ಟ ಆಗಿತ್ತು ಇವತ್ತಿನ video. Thank you for watching my video.